ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ವೇ ವಿಡಿಯೋ ಏನಂತ ನಿಮಗೆ ಗೊತ್ತಾಗಿರುತ್ತೆ. ಎಸ್, ತುಂಬ ಜನ ಇತ್ತೀಚೆಗೆ ಸಣ್ಣ ಇರ್ತಾರೆ. ನಾವು ಯಾವ ರೀತಿ ದಪ್ಪ ಆಗೋದು ಅಂತ ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ಫೋರ್ ಫೈವ್ ಟಿಪ್ಸ್ ಕೊಡ್ತೀನಿ. ನೀವು ಅದನ್ನು ಟಿಪ್ಸ್ ಫಾಲೋ ಮಾಡಿದ್ರೆ ಸಾಕು, ಖಂಡಿತ ಒಂದು ಮಂತ್ ಅಥವಾ ಟೂ ಮಂತ್ಸಲ್ಲೇ ನಿಮ್ಮ ಒಂದು ವೆಯ್ಟ್ ವೇರಿಯೇಷನ್ ಆಗೋದು ನೀವೇ ನೋಡ್ತೀರಾ. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಫ್ರೆಂಡ್ಸ್, ಸಣ್ಣ ಇದ್ದರೆ ಏನಂದರೆ ನಮಗೆ ಸುಸ್ತಾಗ್ತಿರುತ್ತೆ, ನಿಶ್ ಶಕ್ತಿ ಇರಲ್ಲ, ಸ್ವಲ್ಪ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಿರಲ್ಲ. ತುಂಬ ಅಂದರೆ ತುಂಬಾ ಅಂದರೆ ಯಾವ ಬಟ್ಟೆ ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಚೆನ್ನಾಗಿ ಕಾಣಿಸಲ್ಲ, ನಮಗೆ ತುಂಬ ಬೇಜಾರಾಗುತ್ತೆ. ಸೊ ಹಾಗಾಗಿ ಯಾವ ರೀತಿ ವೆಯ್ಟ್ ಗೇನ್ ಮಾಡ್ಕೊಳ್ಳೋದು ಅಂತ ತುಂಬ ಜನ ಥಿಂಕ್ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಮಾರ್ಕೆಟಲ್ಲಿ ಸಿಗೋಂತಹ ಪೌಡರ್ ಆಗಿರ್ಬೋದು, ಆಮೇಲೆ ಜಂಕ್ ಫುಡ್ ಆಗಿರ್ಬೋದು, ಇದನ್ನ ಇದ್ರ ಕಡೆ ಹೋಗ್ಬಿಟ್ಟು ಎಲ್ತ್ ಹಾಳು ಮಾಡ್ಕೊಂಬಿಡ್ತಾರೆ. ಸೊ ಇವತ್ತಿನ ನನ್ನ ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ಯಾವ ರೀತಿ ನಾವು ವೆಯ್ಟ್ ಗೇನ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಸೊ ಓಕೆನಾ, ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕೆ ನಾವು ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ನಾವು ಸಣ್ಣ ಇದ್ದರೆ ನಮಗೆ ಯಾವ ಬಟ್ಟೆನೂ ಚೆನ್ನಾಗಿ ಕಾಣಿಸಲ್ಲ, ಶಕ್ತಿ ಇರಲ್ಲ, ನಿಶಕ್ತಿ ಆಗ್ತಿರುತ್ತೆ, ಒಂಥರ ಏನಂತಾರೆ, ಏನು ಮಾಡೋಕ್ಕೂ ಮೂಡೇ ಇರಲ್ಲ, ಈ ಥರ ಎಲ್ಲ ಆಗುತ್ತೆ. ನಮಗೆ ಸುಸ್ತಂತೂ ತುಂಬ ಆಗ್ತಿರುತ್ತೆ. ಅದಕ್ಕೆ ಇವತ್ತಿನ ನನ್ನ ವಿಡಿಯೋದಲ್ಲಿ ಹೇಳ್ತೀನಿ ಬನ್ನಿ. ಫೆ ಫ್ರೆಂಡ್ಸ್, ಫಸ್ಟು ಹೋಮ್ ರೆಮಿಡಿ ಬಂದು ಹಾಲು. ಅಂದರೆ ಮಿಲ್ಕನ್ನ ನೀವು ಕೆನೆ ಬಂದಿರಬೇಕು, ಕುದಿಸ್ಬೇಕು, ಚೆನ್ನಾಗಿ ಕುದಿಸಿ ಬೆಳಗ್ಗೆ ಮತ್ತು ಸಂಜೆ ನೀವು ಹಾಲು ಕುಡಿಯೋದ್ರಿಂದ ಖಂಡಿತವಾಗ್ಲೂ ದಪ್ಪ ಆಗ್ತೀರ. ಅದರಲ್ಲಿ ಒಳ್ಳೆ ಪ್ರೋಟೀನು, ಕ್ಯಾಲ್ಶಿಯಮು, ವಿಟಮಿನ್ಸ್ ಎಲ್ಲ ತುಂಬ ಇರೋದ್ರಿಂದ ನಿಮ್ಮ ದೇಹಕ್ಕೆ ಅದೆಲ್ಲ ಅವಶ್ಯಕತೆ ಇದೆ. ಸೊ ಖಂಡಿತವಾಗ್ಲೂ ನೀವು ಹಾಲು ಕುಡಿಯೋದ್ರಿಂದ ಬೇಗ ದಪ್ಪ ಆಗ್ತೀರಾ ಅಂತಲೇ ಹೇಳ್ಬೋದು. ಆ್ಯಂಡ್ ಮೊಸರು ಕೂಡ ನೀವು ಚೆನ್ನಾಗಿ ಕುಡಿಬೋದು. ಮೊಸರು ಜೊತೆ ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೂ ಕೂಡ ಬೇಗ ದಪ್ಪ ಆಗ್ತೀರಾ. ಗಾಯ್ಸ್, ನೆಕ್ಸ್ಟ್ ಹೋಮ್ ರೆಮಿಡಿ ಬಂದು ಪಟಾಟೊ. ಎಸ್, ಪಟಾಟೊ ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಅದು ವಾಯು ಆಗುತ್ತೆ, ಆಮೇಲೆ ತುಂಬಾ ಶೀತ ಈ ಥರ ಎಲ್ಲ ಇರುತ್ತೆ. ಬಟ್ ಇದು ತುಂಬಾ ಒಂದು ಒಳ್ಳೆ ಕಾರ್ಬೋಹೈಡ್ರೇಟ್ ಇರುವಂತಹ ಹೋಮ್ ರೆಮಿಡಿ ಅನ್ಬೋದು. ಇದನ್ನ ಚಿಪ್ಸ್ ಮಾಡ್ಕೊಂಡು ತಿನ್ನೋದಿರ್ಬೋದು, ಪಲ್ಯ ಮಾಡ್ಕೊಂಡು ತಿನ್ನೋದಿರ್ಬೋದು, ಈ ಥರ ಎಲ್ಲ ಮಾಡ್ಕೊಂಡು ತಿಂದರೆ ಬೇಗ ದಪ್ಪ ಆಗ್ತೀರಾ. ಟ್ರೈ ಮಾಡಿ, ಓಕೆನಾ? ನೆಕ್ಸ್ಟ್ ಫ್ರೆಂಡ್ಸ್, ಉದ್ದ ಇರುತ್ತಲ್ಲ ಬಾಳೆಹಣ್ಣು, ಇದಕ್ಕೆ ಪಚ್ಚ ಬಾಳೆಹಣ್ಣು ಅಂತಾರಲ್ವ, ಸೊ ಮತ್ತು ಇದನ್ನ ಇದನ್ನು ತಿನ್ನೋದ್ರಿಂದ ಬೇಗ ವೆಯ್ಟ್ ಗೇನ್ ಆಗ್ತೀರಾ. ಅಷ್ಟೇ ಅಲ್ಲದೆ ಅನಾನಸ್ ಆಗಿರ್ಬೋದು, ಪಪಾಯ ಹಣ್ಣು ಆಗಿರ್ಬೋದು, ಇದು ಕುಡಿದ್ರೂ ಕೂಡ ಬೇಗ ವೆಯ್ಟ್ ಗೇನ್ ಆಗುತ್ತೆ. ನಿಮಗೆ ಹಣ್ಣು ಹಂಗೆ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂದರೆ ಈ ರೀತಿ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕೆ ಕುಡಿದ್ರೆ ಬೇಗ ಚೆನ್ನಾಗಿ ಗ್ರೋ ಆಗ್ತೀರಾ, ದಪ್ಪ ಆಗ್ತೀರಾ. ಗಾಯ್ಸ್, ನೆಕ್ಸ್ಟು ಎಗ್ಗು. ಎಗ್ಗು ಈ ರೀತಿ ಬೇಯಿಸಿರಬೇಕು. ಬೇಯಿಸಿರೋ ಎಗ್ಗನ್ನ ನೀವು ಡೈಲಿ ಒಂದೊಂದು ತಿಂತಾ ಬಂದರೆ ಒಂದೊಂದು ಎರಡೆರಡು ಬೇಗ ದಪ್ಪ ಆಗ್ತೀರಾ. ಇಲ್ಲಾಂದರೆ ಈ ರೀತಿ ನಾಟಿ ಮೊಟ್ಟೆ ಇರುತ್ತಲ್ವ, ಶಕ್ತಿ ಜಾಸ್ತಿ ಇರುತ್ತೆ, ಇದರಲ್ಲಿ ಒಳ್ಳೊಳ್ಳೆ ಪ್ರೋಟೀನ್ ಇರೋದ್ರಿಂದ ಇದು ಬೇಯಿಸ್ದಂಗೆ ಹಂಗೆ ಕೂಡ ನೀವು ತಿನ್ಬೋದು. ಬಟ್ ಆಮ್ಲೆಟ್ ಎಲ್ಲ ಮಾಡ್ಕೊಂಡು ತಿನ್ನಬಾರ್ದು, ದಪ್ಪ ಆಗಲ್ಲ. ಬೇಯಿಸ್ಕೊಂಡೇ ತಿನ್ನಬೇಕು, ಇಲ್ಲ ಹಸಿದು ತಿನ್ನಬೇಕು. ಗಾಯ್ಸ್, ನೆಕ್ಸ್ಟ್ ಬಂದು ಡ್ರೈ ಫ್ರೂಟ್ಸ್. ಎಸ್, ನೀವು ನಾನೇನು ಹೇಳ್ತೀನಿ ಅಂದರೆ ನಿಮಗೆಲ್ಲ ಡ್ರೈ ಫ್ರೂಟ್ಸು ಸಿಗಲ್ಲ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ನೀವು ಚೆನ್ನಾಗಿ ಬೈ ಮಾಡ್ಕೊಂಡು ಚೆನ್ನಾಗಿ ತಿನ್ನಿ. ಬೆಳಗ್ಗೆ ಮತ್ತು ರಾತ್ರಿ ಒಂದೊಂದು ಕಪ್ ತಿನ್ನೋದ್ರಿಂದ ದ್ರಾಕ್ಷಿ ಮತ್ತು ಗೋಡಂಬಿ ಖಂಡಿತ ಬೇಗ ದಪ್ಪ ಆಗ್ತೀರ ನೀವು. ನಿಮಗೆ ಹಂಗೆ ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ನೀವು ಸಲಾಡ್ಸ್ ರೂಪದಲ್ಲಿ, ಐಸ್ ಕ್ರೀಮ್ಗೆ ಹಾಕ್ಕೊಂಡು, ಮೊಸ್ರಿಗೆ ಹಾಕ್ಕೊಂಡು, ಮಿಲ್ಕಲ್ಲಿ ಹಾಕ್ಕೊಂಡು ಕೂಡ ನೀವು ಕುಡಿಬೋದು, ಓಕೆನಾ? ಈ ರೀತಿ ಮಾಡೋದ್ರಿಂದ ಒಂದು ತಿಂಗಳಲ್ಲೇ ಖಂಡಿತ ನಿಮ್ಮ ವೆಯ್ಟಲ್ಲಿ ವೇರಿಯೇಷನ್ ಆಗಿ ಒಂದು ತಿಂಗಳಲ್ಲೇ ದಪ್ಪ ಆಗ್ತೀರ ಅಂತ ನಾನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರು ಸಣ್ಣ ಇರ್ತಾರೆ, ಅವ್ರು ದಪ್ಪ ಆಗಬೇಕು ಅನ್ಕೋತಾ ಇರ್ತಾರೆ, ಅಂಥವ್ರಿಗೆ ಇವತ್ತಿನ ವಿಡಿಯೋನ ಶೇರ್ ಮಾಡಿ. ನೀವು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮಗೆ ಇನ್ನೂ ಏನಾದರೂ ಗೊತ್ತಿದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ, ಓಕೆನಾ friends? Bye, love you all, thank you so much video ನೋಡೋದಕ್ಕೆ.